ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ಈ ಒಂದು YouTube ಚಾನೆಲ್ ಸ್ಟಾರ್ಟ್ ಮಾಡಿದ ಮೇಲೆ ವಿಡಿಯೋಸ್ ಹಾಕ್ತಾ ಇರಬೇಕಾದ್ರೆ ನಾವು ಕೆಲವು ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು. ಅದು ಯಾವ ಅಂಶಗಳು ಅಂತ ಹೇಳಿದ್ರೆ, ನಾವು ಹಾಕುತ್ತಿರುವ ವಿಡಿಯೋದ ಕ್ಲಾರಿಟಿ ಮತ್ತು ನಾವು ಹಾಕ್ತಾ ಇರುವ ವಿಡಿಯೋದು ಸೌಂಡ್ ಎಫೆಕ್ಟ್ ಹೇಗಿದೆ, ಕ್ಲಿಯರ್ ಆಗಿದೆಯಾ, ಯಾವುದಾದ್ರೂ ಡಿಸ್ಟರ್ಬೆನ್ಸ್ ಇದೆಯಾ, ಈ ಥರ ಎಲ್ಲ ಯೋಚನೆ ಮಾಡ್ಬೇಕು ನಾವು. ಆಮೇಲೆ ನಾವು ಯಾವ್ದು ಪರಿಕರಗಳನ್ನ ಅಂದ್ರೆ ಇನ್ಸ್ಟ್ರೂಮೆಂಟ್ಸ್ ನಾವು ಯಾವ್ದು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸಹ ಮುಖ್ಯವಾಗಿ ಇದರಲ್ಲಿ ಗಮನದಲ್ಲಿಟ್ಕೋಬೇಕು. ನಾನು ಮುಖ್ಯವಾಗಿ ಈ ಒಂದು YouTube ಚಾನೆಲಲ್ಲಿ ವಿಡಿಯೋಸ್ ಹಾಕ್ತಾ ಇದ್ದೀನಲ್ಲ, ಇದಕ್ಕೆ ಯಾವ ಒಂದು ಇನ್ಸ್ಟ್ರೂಮೆಂಟನ್ನು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಲವಾರು ಜನ ಹೊಸದಾಗಿ YouTube ಚಾನೆಲ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಆಮೇಲೆ ಯಾವ ಮೊಬೈಲನ್ನು ತಗೋಬೇಕು, ಯಾವ ಥರ ಮೈಕನ್ನು ಯೂಸ್ ಮಾಡಬೇಕು, ಸ್ಟ್ಯಾಂಡ್ ಯಾವ ಥರ ಇರಬೇಕು, ಈ ಥರ ಹಲವಾರು ಗೊಂದಲದಲ್ಲಿ ಇರ್ತಾರೆ. ಸೊ ಅವ್ರಿಗೆಲ್ಲನೂ ಸಹ ಒಂದು ಕ್ಲಿಯರ್ ಪಿಕ್ಚರ್ ಕೊಡೋಣ. ನನ್ನ ಒಂದು ಮುಖ್ಯವಾಗಿ ನಾನು ಯಾವ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡಿರ್ತೀನಿ ಒಂದು ವಿಡಿಯೋ ಮಾಡಬೇಕಾದ್ರೆ, ಆ ಒಂದು ಅಂಶಗಳನ್ನ ಅವ್ರಿಗೂ ಸಹ ತಿಳಿಸೋಣ, ಇದು ಅವ್ರಿಗೆ ಸಹಾಯ ಆಗುತ್ತೆ ಅಂತ ನನಗನ್ನಿಸ್ತು. ಸೊ ನಾನು ವಿಡಿಯೋ ಮಾಡಬೇಕಾದ್ರೆ ಮೊಬೈಲನ್ನು ಯೂಸ್ ಮಾಡ್ತೀನಿ. ಆ ಒಂದು ಮೊಬೈಲ್ನ ಹೆಸರು OnePlus 12R. ಈ ಒಂದು ಮೊಬೈಲನ್ನು ನಾನು ಯೂಸ್ ಮಾಡ್ತೀನಿ. ಎಲ್ಲ ನನ್ನ ವಿಡಿಯೋಸ್ ಇದರಲ್ಲೇ ನಾನು ಶೂಟ್ ಮಾಡೋದು, ಎಡಿಟ್ ಮಾಡೋದು ಎಲ್ಲ ಇದರಲ್ಲೇ ಮಾಡ್ತೀನಿ. ಆಮೇಲೆ ಇದಕ್ಕೋಸ್ಕರ ನಾನು ಆನ್ಲೈನಿಂದ ಒಂದು ಚಿಕ್ಕ ಮೈಕನ್ನು ಬುಕ್ ಮಾಡ್ಕೊಂಡಿದ್ದೀನಿ. ಅದು ಒಂದು 250 300, 250 ರೂಪಾಯಿ 300 ರೂಪಾಯಿ ಒಳಗಡೆನೆ ಆ ಒಂದು ಮೈಕ್ ಸಿಗುತ್ತೆ. ಆ ಮೈಕನ್ನು ನೀವು ಯೂಸ್ ಮಾಡ್ಬೋದು. ಸೊ ನಾನು ಇಲ್ಲಿ ತೋರಿಸ್ತಿರುವ ಹಾಗೆ ಈ ಒಂದು ಮೊಬೈಲು ಆಮೇಲೆ ಈ ಮೈಕನ್ನು ಯೂಸ್ ಮಾಡ್ತೀನಿ. ಆಮೇಲೆ ವಿಡಿಯೋಸ್ ತೆಗಿಬೇಕಾದ್ರೆ ನಾನು ಒಂದು ಸ್ಟ್ಯಾಂಡನ್ನು ಸಹ ಯೂಸ್ ಮಾಡ್ತೀನಿ. ಆ ಒಂದು ಸ್ಟ್ಯಾಂಡ್ ಸಹ ಹೀಗಿರುತ್ತೆ. ಈ ಒಂದು ಸ್ಟ್ಯಾಂಡನ್ನು ನಾನು ಆನ್ಲೈನಲ್ಲಿ ತಗೊಂಡಿದ್ದೀನಿ. ಇದನ್ನು ನಾವು ಹೇಗೆ ಬೇಕಾಗೆ ಇಟ್ಕೊಳ್ಬಹುದು, ಎಷ್ಟು ಎತ್ತರಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಆಮೇಲೆ ನಾವು ಯಾವ ಒಬ್ಬರೇ ವಿಡಿಯೋಗಳನ್ನು ಇದರಿಂದ ಮಾಡ್ಕೊಳ್ಬಹುದು. ಸೊ ಈ ಮೂರು ಇನ್ಸ್ಟ್ರೂಮೆಂಟ್ಸ್ ನಮ್ಮ ಜೊತೆಗಿದ್ರೆ, ಅಂದರೆ ಈ ಮೂರು ಪರಿಕರಗಳು ನಮ್ಮ ಜೊತೆಗಿದ್ರೆ ನಮ್ಮ ಒಂದು ವಿಡಿಯೋಸನ್ನ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಸೌಂಡು ಸಹ ಚೆನ್ನಾಗಿ ಕೇಳಿಸುತ್ತೆ ಬೇರೆಯವ್ರಿಗೂ ಕೇಳಬೇಕಾದ್ರೆ. ಆಮೇಲೆ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇದರಲ್ಲಿ ಕೇಳಲ್ಲ. ಅಂದರೆ ನಾವು ವಿಡಿಯೋ ಮಾಡಬೇಕಾದ್ರೆ ಮೊಬೈಲ್ ಹತ್ರನೇ ಇರಬೇಕು ಅಂತ ಏನಿಲ್ಲ, ಸ್ವಲ್ಪ ದೂರದಿಂದನೂ ಸಹ ನಾವು ವಿಡಿಯೋ ಮಾಡ್ಬೋದು. ಯಾಕಂದರೆ ನಾವು ಮೈಕ್ ಯೂಸ್ ಮಾಡ್ತಾ ಇರ್ತೀವಿ. ಆಮೇಲೆ ಈ ಮೈಕ್ ಸ್ವಲ್ಪ ಕಡಿಮೆ ಒಂದು ಏನು ದುಡ್ಡು ಆದ್ರೂ ಸಹ ಇದರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೀವು ಯಾವುದೇ ಒಂದು ಇನ್ಸ್ಟ್ರೂಮೆಂಟ್ ತಗೊಳ್ತಾ ಇದ್ದೀರಾ ಅಂದರೆ ಈ ಒಂದು ವಿಡಿಯೋ ಮಾಡೋದಿಕ್ಕೆ ಅಂತಂದರೆ ರಿವ್ಯೂಸ್ ನೋಡಿ ಆನ್ಲೈನಲ್ಲಿ ತಗೊಳ್ಳೋದಾದರೆ ರಿವ್ಯೂಸ್ ಒಳ್ಳೇದಿತ್ತು ಅಂತ ಹೇಳಿದ್ರೆ ಮಾತ್ರ ಅವುಗಳನ್ನು ತಗೊಳ್ಳಿ.
ನೀವು ಮೈಕು ಆಮೇಲೆ ಮೊಬೈಲ್ಗೆ ಅಂದರೆ ಈ ವಿಡಿಯೋ ಶೂಟ್ ಮಾಡೋದಕ್ಕೆ ಏನೇ ಒಂದು ವಸ್ತು ತಗೊಳ್ತಾ ಇದ್ದೀರಾ ಅಂದರೆ ಸರಿಯಾಗಿ ಅದನ್ನು ಉಪಯೋಗಕ್ಕೆ ನಿಮಗೆ ಬರುತ್ತಾ ಅನ್ನೋದನ್ನು ಆಲೋಚನೆ ಮಾಡಿ. ಈ ಮೂರು ಒಂದು ಮೊಬೈಲು ಆಮೇಲೆ ಮೈಕು ಸ್ಟ್ಯಾಂಡ್ ನಿಮ್ಮ ಜೊತೆಗಿದ್ರೆ ವಿಡಿಯೋ ಮಾಡೋದು ತುಂಬ ಸುಲಭ. ಆಮೇಲೆ ಇದರಿಂದ ನಿಮಗೆ ತುಂಬ ಅನುಕೂಲನೂ ಆಗುತ್ತೆ. ಈ ಮೂರು ಅಂಶಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಹಲವಾರು ಜನ ಯೂಟ್ಯೂಬರ್ಸ್ ಅಂದರೆ ಹೊಸದಾಗಿ ಸ್ಟಾರ್ಟ್ ಮಾಡಿರ್ತಾರೆ, ಅವರಿಗೆ ಈ ವಿಷಯ ಅನ್ನೋ ಉಪಯೋಗ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಈ ಒಂದು ವಿಷಯ ಉಪಯೋಗ ಆಗಿದ್ದರೆ Like ಮಾಡಿ, ಆಮೇಲೆ ನಿಮ್ಮ ಕಮೆಂಟ್ಗಳನ್ನು ನನಗೆ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.